ಹೆಲೋ ಫ್ರೆಂಡ್ಸ್, ನೀನಾದಿನ ಇಂದಿನ ಸಂಚಿಕೆನ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ವೇದ ವಿಕ್ರಮ್ಗೆ ಪತ್ರ ಬರೀತಾಳೆ. ಪತ್ರನ ವಿಕ್ರಮ್ಗೆ ಕೊಡೋದಕ್ಕಿಂತ ಮುಂಚೆ ವೇದ ದೇವರನ್ನ ಬೇಡ್ತಾಳೆ. ಕೃಷ್ಣ, ನನ್ನ ಮನಸ್ಸಿಗೆ ಅನಿಸಿದ್ದನ್ನು ಈ ಪತ್ರದಲ್ಲಿ ಬರೆದಿದ್ದ ಬರೆದಿದ್ದೀನಿ, ಇದರಲ್ಲೇನಾದರೂ ತಪ್ಪಿದ್ರೆ ನೀನೇ ನನ್ನನ್ನು ಕಾಪಾಡಬೇಕು, ನೀನೇ ನನ್ನನ್ನು ಕ್ಷಮಿಸಬೇಕು ಕೃಷ್ಣ, ಆಯ್ತಾ ಅಂತ ಹೇಳ್ತಾಳೆ ವೇದ. ಆಗ ದೇವರು ಬಲಗಡೆಯಿಂದ ಪ್ರಸಾದ ಕೊಡ್ತಾರೆ. ಅದನ್ನು ನೋಡಿ ವೇದನ್ಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ವಿಕ್ರಮ್ ಮನೆಗೆ ಬರ್ತಾನೆ. ಆಗ ವಿತ್ರ ವಿಕ್ರಮ್ನ ಒಂದು ಶರ್ಟು ವೇದನ ಹತ್ರ ಇರುತ್ತೆ. ವೇದ ಪತ್ರನ ಆ ಶರ್ಟನ್ನು ಕಿಸೆಯೊಳಗೆ ಹಾಕ್ತಾಳೆ. ವಿಕ್ರಮನ್ಗೆ ಆ ಅಂಗಿ ಕೊಡ್ತಾ, ವಿಕ್ರಮ್ ನಿನ್ನ ಜೇಬ್ ಹುಷಾರು ನೋಡ್ಕೊ ಆಯ್ತಾ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ಒಂದು ಹತ್ತು ಸಲ ಜೇಬ್ ಚೆಕ್ ಮಾಡು ಜೇಬ್ ಚೆಕ್ ಮಾಡು ಅಂತ ಹೇಳ್ತಿದ್ಯಲ್ಲ ವೇದ, ಏನಿದೆ ಈ ಜೇಬಲ್ಲಿ ಅಂತ ವೇದ ವಿಕ್ರಮ್ ಜೇಬ್ಗೆ ಕೈ ಹಾಕಿ ಆ ಲೆಟರನ್ನ ತೆಗಿತಾನೆ. ಆಗ ವೇದ ಹೇಳ್ತಾಳೆ, ನೋಡು ನೋಡು ವಿಕ್ರಮ್, ಅದನ್ನ ನೀನು ಮನೆಯೊಳಗೆ ಹೋಗಿ ಓದ್ಕೋ ಆಯ್ತಾ, ಇಲ್ಲಿ ಓದ್ಬೇಡ ಪ್ಲೀಸ್ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಸರಿ ಅಂತ ಮನೆಗೆ ತಗೊಂಡು ಹೋಗ್ತಾನೆ. ವೇದ ತನ್ನ ಪ್ರೀತಿನ ಆ ಪತ್ರದೊಳಗೆ ಬರೆದಿಟ್ಟಿರ್ತಾಳೆ. ಹಾಗಾದ್ರೆ ಏನಾಗತ್ತೆ ಅಂತ.